ಹಗೆ ಅಳಿಯಲಿ ಕಿಡಿ ತಣಿಯಲಿ ಈ ನಾಡು ಉಳಿಯಲಿ, ಸೌಹಾರ್ದದಿ ಭಾರತವು ಚಿರಕಾಲ ಬೆಳಗಲಿ. ಹಗೆ ಅಳಿಯಲಿ ಕಿಡಿ ತಣಿಯಲಿ ಈ ನಾಡು ಉಳಿಯಲಿ, ಸೌಹಾರ್ದದಿ ಭಾರತವು ಚಿರಕಾಲ ಬೆಳಗಲಿ. ಹೇಳಿದರೆಷ್ಟು ಮಹನೀಯರು ನಮ್ಮ ನಾಡದು ಸುಂದರ ಬೃಂದಾವನ, ಭಿನ್ನತೆಯೇತಕ್ಕೆ ಒಂದಾಗಿ ಬಾಳೋಣ ಹಿಂದೂ ಇಸಾಯಿ ಮುಸಲ್ಮಾನ. ಹೇಳಿದರೆಷ್ಟು ಮಹನೀಯರು ನಮ್ಮ ನಾಡದು ಸುಂದರ ಬೃಂದಾವನ, ಭಿನ್ನತೆ ಏತಕ್ಕೆ ಒಂದಾಗಿ ಬಾಳೋಣ ಹಿಂದೂ ಇಸಾಯಿ ಮುಸಲ್ಮಾನ. ಬುದ್ಧ ಸಿಖ್ ಜೈನ ಎಲ್ಲರೂ ಸೇರಿ ರಾಗದಿ ಹಾಡೋಣ ಜನಗಣ. ಬುದ್ಧ ಸಿಖ್ ಜೈನ ಎಲ್ಲರೂ ಸೇರಿ ರಾಗದಿ ಹಾಡೋಣ ಜನಗಣ. ಇದು ಭಾರತ ಬಲು ಸುಂದರ ಅಭಿಮಾನ ಗೋಪುರ, ಎಂದೆಂದು ಮಿನುಗುತಿರಲಿ ಸೌಹಾರ್ದ ಮಂದಿರ. ಇದು ಭಾರತ ಬಲು ಸುಂದರ ಅಭಿಮಾನ ಗೋಪುರ, ಎಂದೆಂದು ಮಿನುಗುತಿರಲಿ ಸೌಹಾರ್ದ ಮಂದಿರ. ಹಗೆ ಅಳಿಯಲಿ ಕಿಡಿ ತಣಿಯಲಿ ಈ ನಾಡು ಉಳಿಯಲಿ, ಸೌಹಾರ್ದದಿ ಭಾರತವು ಚಿರಕಾಲ ಬೆಳಗಲಿ.
ಮಂದಿರ ಚರ್ಚ್ ಮಸೀದಿಗಳು ನಮ್ಮ ದೇಶದ ಪುಣ್ಯ ಪರಂಪರೆಯು, ಕೆಡವಲು ನಿಲ್ಲದೆ ಕಾಯುತ್ತ ಕೂರೋಣ ಕಟ್ಟೋಣ ಪ್ರೀತಿಯ ತೋರಣವು. ಮಂದಿರ ಚರ್ಚ್ ಮಸೀದಿಗಳು ನಮ್ಮ ದೇಶದ ಪುಣ್ಯ ಪರಂಪರೆಯು, ಕೆಡವಲು ನಿಲ್ಲದೆ ಕಾಯುತ್ತ ಕೂರೋಣ ಕಟ್ಟೋಣ ಪ್ರೀತಿಯ ತೋರಣವು. ಖುರ್‌ಆನ್ ಬೈಬಲ್ ಗೀತೆಯ ಶ್ಲೋಕವು ಸಾರುವ ಸಂದೇಶ ಮಾದರಿಯು. ಖುರ್‌ಆನ್ ಬೈಬಲ್ ಗೀತೆಯ ಶ್ಲೋಕವು ಸಾರುವ ಸಂದೇಶ ಮಾದರಿಯು. ಗೆಲುವಾಗಲಿ ನಲಿವಾಗಲಿ ವಿದ್ವೇಷ ತೊಲಗಲಿ, ವೈವಿಧ್ಯದಿ ಭಾರತವು ಕಂಗೊಳಿಸುತ್ತಲಿರಲಿ. ಗೆಲುವಾಗಲಿ ನಲಿವಾಗಲಿ ವಿದ್ವೇಷ ತೊಲಗಲಿ, ವೈವಿಧ್ಯದಿ ಭಾರತವು ಕಂಗೊಳಿಸುತ್ತಲಿರಲಿ. ಹಗೆ ಅಳಿಯಲಿ ಕಿಡಿ ತಣಿಯಲಿ ಈ ನಾಡು ಉಳಿಯಲಿ, ಸೌಹಾರ್ದದಿ ಭಾರತವು ಚಿರಕಾಲ ಬೆಳಗಲಿ. ಹಗೆ ಅಳಿಯಲಿ ಕಿಡಿ ತಣಿಯಲಿ ಈ ನಾಡು ಉಳಿಯಲಿ, ಸೌಹಾರ್ದದಿ ಭಾರತವು ಚಿರಕಾಲ ಬೆಳಗಲಿ. ಗಾಂಧಿ ನೆಹರು ಆಜಾದರನೇಕರು ಹೋರಾಡಿ ಗೆದ್ದಿಹ ಮಣ್ಣು ಇದು. ಸರ್ವಮತ ಪಂಥ ಬಾಂಧವರು ಕೂಡಿ ಕಟ್ಟಿದ ಸುಂದರ ಕೋಟೆ ಇದು. ಗಾಂಧಿ ನೆಹರು ಆಜಾದರನೇಕರು ಹೋರಾಡಿ ಗೆದ್ದಿಹ ಮಣ್ಣು ಇದು. ಸರ್ವಮತ ಪಂಥ ಬಾಂಧವರು ಕೂಡಿ ಕಟ್ಟಿದ ಸುಂದರ ಕೋಟೆ ಇದು. ದ್ವೇಷವು ದೇಶದ ನಾಶಕ್ಕೆ ಹೇತುವು, ಮೊಳಗಲಿ ಏಕತೆ ಮಂತ್ರವು. ದ್ವೇಷವು ದೇಶದ ನಾಶಕ್ಕೆ ಹೇತುವು, ಮೊಳಗಲಿ ಏಕತೆ ಮಂತ್ರವು. ಧರ್ಮ ಅಂದರೆ ಒಮ್ಮೆ ಕೇಳಿರಿ ತುಸು ಹೃದಯ ತೆರೆಯಿರಿ, ಭಾತೃತ್ವದ ಭುವಿಯಲ್ಲಿ ಮತಭ್ರಾಂತಿ ತ್ಯಜಿಸಿರಿ. ಧರ್ಮಾಂಧರೆ ಒಮ್ಮೆ ಕೇಳಿರಿ ತುಸು ಹೃದಯ ತೆರೆಯಿರಿ ಭ್ರಾತೃತ್ವದ ಭುವಿಯಲ್ಲಿ ಮತಭ್ರಾಂತಿ ತ್ಯಜಿಸಿರಿ. ಹಗೆ ಅಳಿಯಲಿ ಕಿಡಿ ತಣಿಯಲಿ ಈ ನಾಡು ಉಳಿಯಲಿ ಸೌಹಾರ್ದದಿ ಭಾರತವು ಚಿರಕಾಲ ಬೆಳಗಲಿ. ಸೌಹಾರ್ದದಿ ಭಾರತವು ಚಿರಕಾಲ ಬೆಳಗಲಿ. ಹಗೆ ಅಳಿಯಲಿ ಕಿಡಿ ತಣಿಯಲಿ ಈ ನಾಡು ಉಳಿಯಲಿ ಸೌಹಾರ್ದದಿ ಭಾರತವು ಚಿರಕಾಲ ಬೆಳಗಲಿ.